ನಮಸ್ಕಾರ. ಪ್ರತಿ LPG cylinder use ಮಾಡೋರ್ಗು ಪ್ರತಿ ತಿಂಗಳು ಕೂಡ 300 ರೂಪಾಯಿ ಸಬ್ಸಿಡಿ ಬರ್ತಾ ಇದೆ. ಇದು ಗೌರ್ಮೆಂಟ್ ನ ಹೊಸ ಸ್ಕೀಮ್ ಆಗಿದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀನಿ ಹಾಗೂ ಪ್ರತಿನಿತ್ಯ ಕೂಡ ಒಂದೊಂದು ಸ್ಕೀಮ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಡೈಲಿ ನೀವು ಅಪ್ಡೇಟ್ ಆಗಿ ಯಾವ್ಯಾವ ಸ್ಕೀಮ್ ಬರ್ತಾ ಇದೆ ಅಂತ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆ ಈ ನಿರ್ಧಾರ ಕೈಗೊಂಡಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ 12,060 ಕೋಟಿ ರು ಮೌಲ್ಯದ ಸಿಲಿಂಡರ್ ಸಬ್ಸಿಡಿಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಸಂಪುಟ ಸಭೆಯಲ್ಲಿ 2026 ಆರ್ಥಿಕ ವರ್ಷದಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಫಲಾನುಭವಿಗಳಿಗೆ 12,060 ಕೋಟಿ ರುಗಳನ್ನು ಅನುದಾನವನ್ನು ಅನುಮೋದಿಸಿದೆ. ಶುಕ್ರವಾರ ಬಿಡುಗಡೆಯಾದ ಅಧಿಕೃತ ಪ್ರಕಟಣೆಯ ಪ್ರಕಾರ ವರ್ಷಕ್ಕೆ 9 ರೀಫಿಲ್ಸ್ ಗೃಹ ಬಳಕೆ ಸಿಲಿಂಡರ್ಗೆ 300 ರು ನಷ್ಟು ಸಬ್ಸಿಡಿ ನೀಡುವ ಗುರಿಯನ್ನು ಹೊಂದಿದೆ. ಇದು ಇವತ್ತಿನ ಸ್ಕೀಮ್ಸ್ ಬಗ್ಗಿನ ಮಾಹಿತಿ. ಇದೇ ತರ ಸ್ಕೀಮ್ಸ್ ಬಗ್ಗಿನ ಮಾಹಿತಿಗಾಗಿ Murthy Schemes ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.